ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವರು ಡೆಲ್ಲಿಯಲ್ಲಿ ಕೂತು ಅಚ್ಚರಿಯ ಘೋಷಣೆ ಮೊಳಗಿಸಿರೋ ಹೊತ್ತಲ್ಲೇ Kharge ಅವರು ಈಗ ದಿಢೀರಂತ ರಾಜ್ಯದಲ್ಲಿದ್ದಂತಹ Kharge ಅವರು ದಿಢೀರಂತ ಡೆಲ್ಲಿಗೆ ಹಾರಿದ್ದಾರೆ. ಅಸಲಿಗೆ ಸಿದ್ದು ಆಪ್ತ ಬಣದ ಮಿನಿಸ್ಟರ್ಗಳ ಜೊತೆಗೆ Kharge ಅವರ ಮಾತುಕತೆಯ ಸೀಕ್ರೆಟ್ ಏನು? ದಿಢೀರಂತ ಮೊದಲೇ ಫಿಕ್ಸ್ ಆಗಿರೋ ಮೀಟಿಂಗ್ ಎಲ್ಲ ಇದ್ದಕ್ಕಿದ್ದಂತೆ ಅವರು Kharge ಅವ್ರ ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿಂದ ಒಂದೂ ಮಾತಾಡದೆ, ಮೀಡಿಯಾದ ಮುಂದೆ ಒಂದೂ ರಿಯಾಕ್ಷನ್ ಇಲ್ಲದೆ ಡೆಲ್ಲಿಗೆ ಹಾರ್ತಾರೆ. Kharge ಅವ್ರನ್ನ ಭೇಟಿಯಾಗೋಕ್ಕಿಂತ ಮುಂಚೆ ನಡೆದಿದ್ದು ಏನು? ಆದ್ರೆ Kharge ಅವ್ರನ್ನ ಭೇಟಿಯಾದ ಮೇಲೆ ಸಚಿವರು ಗಪ್ಚುಪ್ ಆಗಿದ್ಯಾಕೆ? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗ್ತಿದೆ ಕೈಪಾಳ್ಯದಲ್ಲಿ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, Dkshivakumar ಅವರು ಸಿದ್ದರಾಮಯ್ಯನವರು ಡೆಲ್ಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರು ಅಚ್ಚರಿ ಅನ್ನುವಂತೆ ನಾನೇ ಸಿ ಎಂ ಅಂತ ಮೊನ್ನೆ ಇಲ್ಲೇ ಹೇಳಿದ್ರು, ರಾಜ್ಯದಲ್ಲೇ ಹೇಳಿದ್ರು, ಐದು ವರ್ಷ ನಾನೇ ಸಿ ಎಂ ಅಂತ. ಅದನ್ನೇ ಅಲ್ಲೂ ರಿಪೀಟ್ ಮಾಡಿದ್ರು. ಯಾವುದೇ ವಿಶೇಷ ಅಲ್ಲಿ ಕಂಡು ಬರಲಿಲ್ಲ. ಯಾಕಂದ್ರೆ ಅವ್ರು Rahul Gandhi ಅವ್ರನ್ನ ಭೇಟಿಯಾಗಿ ಬಂದೇನು ಘೋಷಣೆ ಮೊಳಗಿಸಿಲ್ಲ. ಯಾಕಂದ್ರೆ Rahul Gandhi ಅವರು ಭೇಟಿಗೆ ಸಿಕ್ಕೇ ಇಲ್ಲ, ಅವಕಾಶವೇ ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರಿಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಕೂಡ ಕ್ಲಿಯರ್ ಆಗಿದೆ. ಹೀಗಿರುವಾಗ ಇಲ್ಲಿ ಹೇಳಿದ್ರು, ದಿಲ್ಲಿಲಿ ಹೇಳಿದ್ರು, ಎರಡೂ ಒಂದೇ ಆಗತ್ತೆ. ಆದ್ರೆ ಡೆಲ್ಲಿಲಿ ಕೂತು ಹೇಳಿದ್ರೆ ಅದಕ್ಕೆ ಹೆಚ್ಚು ತೂಕ ಅನ್ನೋ ಕಾರಣಕ್ಕೆ ಮತ್ತು ಗೊಂದಲಗಳಿಗೆ ಫುಲ್ ಸ್ಟಾಪ್ ಹಾಕದಂಗೆ ಸದ್ಯಕ್ಕೆ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಳ್ಳುವಂಥ ಒಂದು ಸ್ಟ್ರಾಟಜಿ ಅಂತೆಯೂ ಕಂಡು ಬಂತು. ತಾನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಆದ್ರೆ ಕೊನೆಯಲ್ಲಿ ಒಂದು ಮಾತು ಹೇಳಿದ್ರು, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ, ಅರ್ಥ ಆಗೋರ್ಗೆ ಅರ್ಥ ಆಗಬೇಕು, ಗೊಂದಲ ನಿವಾರಣೆ ಮಾಡದೆ ಅನ್ನೋ ರೀತಿ ಸಮಾಧಾನವೂ ಸಿಗಬೇಕು. ಆ ಥರದ ಒಂದು ಸ್ಟ್ರಾಟಜಿ ಅವ್ರದ್ದು. ಕಡೆಯಲ್ಲಿ ಹೇಳ್ತಾರೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ನಾನು ಬದ್ಧ, Dkshivakumar ಅವರು ಬದ್ಧ, ಇಬ್ಬರಿಗೂ ಅಷ್ಟೇ. ಈ ಕಂಡೀಷನ್ ಹಾಕೇನೆ ಸರ್ಕಾರ ರಚನೆ ಮಾಡುವಾಗ ಎಲ್ಲ ಫೈನಲ್ ಆಗಿದ್ದು, ನಾವೇನ್ ತೀರ್ಮಾನ ತಗೊಳ್ತೀವೋ ಯಾವಾಗ ಬೇಕಾದ್ರೂ ಅದನ್ನ ಇಬ್ರು ಪಾಲಿಸ್ಬೇಕು ಅಂತ ಆ ಕಂಡೀಷನ್ ಹಾಕಿದ್ದಾರೆ. ಅಂದ್ರೆ ಮಧ್ಯದಲ್ಲಿ ಏನೋ ಒಂದು ಈಗಿರೋದು ಬಿಟ್ಟು ಇನ್ನೇನೋ ತೀರ್ಮಾನ ತಗೊಂಡ್ರು ಬದ್ಧರಾಗಿರ್ಬೇಕು ಅನ್ನೋ ಅರ್ಥದಲ್ಲೇ ಅಲ್ವಾ ಅದನ್ನ ಸಿ ಎಂ ಹೇಳಿದ್ರಲ್ವಾ. ಇದ್ರ ನಡುವೆ Dkshivakumar ಅವರು ಈಗ Sonia Gandhi ಅವರ ಜೊತೆಗೆ ಮಾತಾಡ್ಕೊಂಡು ಸಂದೇಶ, ಅಂತಿಮ ಸಂದೇಶ ತಗೊಂಡೇ ಬರೋರಿದ್ದಾರೆ ಅನ್ನೋದು ಒಂದು ಸುತ್ತು ಸೋನಿಯಾ ಅವ್ರ ಜೊತೆ ಮಾತಾಡಿದ್ದಾರಂತೆ ಡಿ ಕೆ. ನಿನ್ನೆ ಅಷ್ಟೇ ಪ್ರಿಯಾಂಕಾ ವಾದ್ರಾ ಅವ್ರ ಜೊತೆಗೆ ಮನೆಯಲ್ಲೇ ಮೀಟ್ ಮೀಟಿಂಗ್ ಆಗಿದೆ. ಸೋನಿಯಾ ಮೇಡಮ್ ಸಂದೇಶವನ್ನ, ಅಂತಿಮ ಸಂದೇಶವನ್ನ ತಗೊಂಡೇ ಡಿ ಕೆ ಬರೋರಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ. ಸಿದ್ದರಾಮಯ್ಯನವರು ಇಷ್ಟು ಓಪನ್ ಆಗಿ ಗುಡುಗಿರೋ ಟೈಮಲ್ಲಿ Dkshivakumar ಈ ಟೈಮಲ್ಲಿ ಏನಾದ್ರೂ ಒಂದು ಕೌಂಟರ್ ಕೊಡ್ಲೇಬೇಕು. ಹಾಗಾಗಿ ಸಿದ್ದರಾಮಯ್ಯನವರ ಈ ಘೋಷಣೆಯ ಅಸಲಿಯತ್ತೇನು ಅನ್ನೋದು ಗೊತ್ತಾಗ್ಬೇಕಲ್ಲ. ಇಲ್ಲಿ ನೋಡಿದ್ರೆ ರಾಜ್ಯದಲ್ಲೂ ಕೂಡ ಇದೇ ಹೊತ್ತಲ್ಲಿ ಬೆಳವಣಿಗೆ ಆಯ್ತು. ಏನು, ಸಿದ್ದರಾಮಯ್ಯ ಆಪ್ತ ಬಣದ ಮಿನಿಸ್ಟರ್ಸ್ ಎಲ್ಲ ಒಗ್ಗೂಡಿದ್ರು. ಪರಮೇಶ್ವರ್ ಅವ್ರನ್ನ ಏಕಾಏಕಿ ಕರೆಸ್ಕೊಳ್ತಾರೆ. ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರೆಲ್ಲ ಸೀಕ್ರೆಟ್ ಮೀಟಿಂಗ್, ಕ್ಲೋಸ್ ಡೋರ್ ಅರ್ಧ ಗಂಟೆ ಮೀಟಿಂಗ್ ಮಾಡ್ತಾರೆ. ಇದ್ದಕ್ಕಿದ್ದಂತೆ ಮೀಟಿಂಗು. ಈಶ್ವರ್ ಖಂಡ್ರೆ, ಬೇರೆ ಬೇರೆಯವ್ರು ಯಾರ್ಯಾರು ಸಿದ್ದು ಕ್ಯಾಂಪ್ ಅವರು ಮತ್ತು ಸಿದ್ದು ಬಣದಲ್ಲಿ ಗುರುತಿಸ್ಕೊಂಡಿರೋರು ಚೆನ್ನಾಗಿರೋರು ಇದ್ದಾರಲ್ಲ, ಅವ್ರನ್ನೆಲ್ಲ ಬೇರೆ ಬೇರೆ ಕಡೆಯಿಂದ ಕರೆಸ್ಕೊಂಡು ಮೀಟಿಂಗ್ ಮಾಡ್ತಾರೆ. ಮತ್ತು ಮೊದಲೇ ಫಿಕ್ಸ್ ಆಗಿದ್ದಲ್ಲ, ದಿಢೀರ್ ಅಂತ ರಾಜ್ಯದಲ್ಲಿ Kharge ಅವರಿದ್ರು, ಅವ್ರ ಮನೆಗೆ ಹೋಗ್ತಾರೆ ದಿಢೀರ್ ಅಂತ. ಇದು ಮೊದಲೇ ಫಿಕ್ಸ್ ಆಗಿದ್ದಲ್ಲ ಅನ್ನೋದು ಕೂಡ ಖಚಿತವಾಗ್ತಿದೆ. ಸೊ ಅವ್ರ ನಿವಾಸಕ್ಕೆ ಹೋಗುವಾಗ, ಅಂದ್ರೆ ಹೋಗೋಕ್ಕಿಂತ ಮುಂಚೆ ಮಹದೇವಪ್ಪನವರು ಎಲ್ಲರೂ ಸಿದ್ದರಾಮಯ್ಯನವರೇ C M, no doubt, C M D C M ಇಬ್ರು ಹೇಳಿದ್ದಾಗಿದೆ ಅಂತೆಲ್ಲ ಅದನ್ನೇ ರಿಪೀಟ್ ಮಾಡಿದ್ರು ಡೆಲ್ಲಿಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾನೆ. ಆದ್ರೆ Kharge ಅವ್ರ ನಿವಾಸಕ್ಕೆ ಹೋಗ ಬಂದ ಬಳಿಕ ಗಪ್ ಚುಪ್ಪಾಗಿದ್ಯಾಕೆ? ಮತ್ತಷ್ಟು ಕಾನ್ಫಿಡೆನ್ಸ್ ಇಂದ ಮಾತಾಡ್ಬೇಕಿತ್ತು. ದಿಢೀರ್ ಅಂತ Kharge ಅವ್ರನ್ನ ಮಾತಾಡಿಸ್ತಾ ಮಾತಾಡಿಸ್ತಾರೆ, ಅವರೇ ಕರೆದ್ರೋ ಇವ್ರಾಗ ಹೋದ್ರೋ ಗೊತ್ತಿಲ್ಲ. ಒಟ್ನಲ್ಲಿ ದಿಢೀರ್ ಮೀಟಿಂಗ್ ಫಿಕ್ಸ್ ಆಯ್ತು. ಸುಮ್ಮನೆ ಸೌಜನ್ಯದ ಮಾತುಕತೆಗೆ ಬಂದಿದ್ವಿ ಅಂತಾರೆ. ಈ ಟೈಮಲ್ಲಿ ಹೊತ್ಕೊಂಡು ಉರಿತಿರೋ ಹೊತ್ತಲ್ಲಿ ಏನಾಯ್ತು ಅಲ್ಲಿ ಅನ್ನೋದು ಒಳಗಡೆ ಆದ ಬೆಳವಣಿಗೆಗಳ ಬಗ್ಗೆ ಗೊತ್ತಿಲ್ಲ. ಬಟ್ ಹೊರಗಡೆ ಬಂದು ಮೌನವಾಗಿ ಮೀಡಿಯಾ ಕಡೆಗೆ ಆನ್ಸರ್ ಮಾಡದೆ ತೆರಳುತ್ತಾರೆ, ಏನೂ ಇಲ್ಲ ಅಂತ ಹೇಳಿ ಸಚಿವರುಗಳು.
ಈಗ Kharge ಅವರ ಮನೆಗೆ ಭೇಟಿ ಕೊಟ್ಟಿದ್ರಿ, ಮಾತುಕತೆ, ಇದು ಸೌಹಾರ್ದ ಭೇಟಿನ ಅಥವಾ ಏನಾದ್ರು
ಏನ್ ಚರ್ಚೆ ಆಯ್ತು ಸರ್?
ಸೌಹಾರ್ದ ಸೌಹಾರ್ದ ಭೇಟಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ಸೊ ಬಂದಿದ್ರು. ಸೊ ಎಲ್ಲ ಒಟ್ಟಿಗೆ ಕೂಡಿ ಬಂದು ಭೇಟಿ ಆಗಿದ್ವಿ ಅಷ್ಟೇ.
ಹರ್ಷಿತ್, ಸ್ವಲ್ಪ ಲೋಗೋ ಡೌನ್ ಮಾಡು.
ಏನಾದ್ರು ರಾಜಕೀಯ ಬದಲಾವಣೆಗಳ ಬಗ್ಗೆ ಮುನ್ಸೂಚನೆನಾ ಸರ್ ಇದು?
ಏನಿಲ್ಲ, ಇವತ್ತಿನ ನಮ್ಮ ಸರ್ಕಾರದ ಬಗ್ಗೆ ಸ್ಥಿತಿಗತಿಗಳನ್ನ ಅವರು ಕೇಳಿದ್ರು, ನಾವು ಚರ್ಚೆ ಮಾಡಿದ್ವಿ. ಅಷ್ಟಕ್ಕೆ ಸೀಮಿತವಾಗಿರುವಂತ
ಕೆಪಿಸಿ ಅಧ್ಯಕ್ಷ ಕೆಪಿಸಿ ಅಧ್ಯಕ್ಷರ ಬಗ್ಗೆ ಚರ್ಚೆ ಆಯ್ತು ಸರ್.
ಸಿ ಎಂ ಅವರ ಹೇಳಿಕೆಯ ಬೆನ್ನಲ್ಲೇ ಈ ಮೀಟಿಂಗ್ ಮೀಟಿಂಗ್ ಆಗ್ತಾ ಇರೋದು ಸರ್.
ಬೆನ್ನಲ್ಲಿ ಕೆಪಿಸಿ ಅಧ್ಯಕ್ಷರ ಬಗ್ಗೆ ಚರ್ಚೆ ಆಗ್ತದೆ ಸರ್.
ಇಲ್ಲ ಇಲ್ಲ, ಅದು ಬೇರೆ. ನಾವು ಮೊದಲೇ ಭೇಟಿಯಾಗಲಿಕ್ಕೆ ಇದು ನಿಗದಿ ಆಗಿತ್ತು. ಆ ಸ್ಟೇಟ್ಮೆಂಟ್ ಬೆಳಗ್ಗೆ ಬಂದಿದ್ದು, ಇದು ಮೂರು ದಿವಸದಿಂದ ಫಿಕ್ಸ್ ಆಗಿತ್ತು. ಇದಕ್ಕೂ ಅದಕ್ಕೇನು ಸಂಬಂಧ ಇಲ್ಲ.
ಸರ್, ಬಂದಿರತಕ್ಕಂಥ ಖಂಡ್ರೆ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ಪ್ರಮುಖ ನಾಯಕರುಗಳು ಎಲ್ಲ ಹೆಸರು ಚರ್ಚೆ.
ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡ ರೇಸಲ್ಲಿರೋರು.
ಕೆಪಿಸಿ ಹೆಸರು ಯಾರ ಹೆಸರು ಪ್ರಸ್ತಾಪ ಆಗಿದೆ
ರೇಸಲ್ಲಿರೋರೇ ಇದ್ದೀರಾ?
ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಕೂಡೇ ಬಂದಿದ್ದೀವಿ,
ಇಲ್ಲ ಸರ್, ಒಬ್ಬರ ಒಬ್ಬರ ಬಂದಿಲ್ಲ
ಒಟ್ಟಿಗೆ ಒಂದೇ
ಎಲ್ಲ ಸಿಎಂ
ಸರ್.
ವಿಚಾರ ಚರ್ಚೆ ಆಯ್ತಾ ಸರ್?
ಆಪ್ತರ ಸಚಿವರು ಸರ್.
ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಒಟ್ಟಿಗೆ ಕೂಡಿದ್ದೀವಿ, ಎಲ್ಲ ಒಟ್ಟಿಗೆ ಇದೀವಿ.
ಇನ್ನು Kharge ಅವ್ರನ್ನ ಮಾತಾಡಿಸಿದ್ರೆ ಅವರು ಕೂಡ ತುಟಿಕ್ ಪಿಟಿಕ್ ಅನ್ನಲ್ಲ ಈ ವಿಚಾರದ ಬಗ್ಗೆ ಒಂದು ಸಿಂಗಲ್ ರಿಯಾಕ್ಷನ್ ಕೊಡದೆ. ಸಿದ್ದರಾಮಯ್ಯನವ್ರು ಹಿಂಗೆ ಹೇಳಿದ್ದಾರಲ್ಲ ಸರ್ ಅಂದಾಗ ಹೌದು ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಹೇಳ್ಬಹುದಿತ್ತಲ್ಲ Kharge ಅವರು. ಕರೆಕ್ಟಾಗಿ ಹೇಳಿದಾರ್ರಿ, ನೀವೆಲ್ಲ ಗೊಂದಲ ತಪ್ಪು ತಪ್ಪು ಸುದ್ದಿ ಪ್ರಸಾರ ಮಾಡ್ತಿದ್ರಿ, ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾ ಇದೆ ಮೀಡಿಯಾ, ಕರೆಕ್ಟಾಗಿ ಅವ್ರು ಆನ್ಸರ್ ಮಾಡಿದಾರಲ್ಲ ಅಂತ Kharge ಅವರು ಯಾಕೆ ಹೇಳಿಲ್ಲ? Kharge ಅವರು ಆನ್ಸರ್ ಮಾಡಿಬಿಟ್ಟಿದ್ರೆ ಇವತ್ತು ಕ್ಲೈಮ್ಯಾಕ್ಸ್ Dkshivakumar ಅವರ ಪ್ರಯತ್ನಕ್ಕೆ ಫುಲ್ ಸ್ಟಾಪ್ ಬೀಳ್ತಿತ್ತು. ಅಲ್ಲಿ ಸಿದ್ದರಾಮಯ್ಯನವ್ರು ಗುಡುಗಿದ್ದಾರೆ, ಒಂದು ಮಾತು ಹೇಳಿದ್ರು ಸಿದ್ದರಾಮಯ್ಯನವ್ರು, ಏನು Kharge ಅವರು ಇಲ್ಲ, Rahul Gandhi ಅವರು ಭೇಟಿಗೆ ಸಿಕ್ಕಿಲ್ಲ ಅನ್ನೋದನ್ನ ಹೇಳಿದ್ರು ಅವರು. Kharge ಅವರು ಇಲ್ಲಿದ್ರು, ಸಿದ್ದರಾಮಯ್ಯನವರು ಅಲ್ಲಿದ್ರು, surjewala ಅವರೆಲ್ಲ ತಗೊಂಡು ರಿಪೋರ್ಟ್ ತಗೊಂಡು ಹೋಗಿದ್ದಾರೆ. ಇವತ್ತು ಸಂಜೆ ಆರು ಗಂಟೆಗೆ ಕ್ಲಾಸ್ ತಗೊಳ್ತಾರಂತೆ, ಯಾಕ್ರಿ ಹಿಂಗ್ ಮಾಡಿದೀರಾ, ಮಿನಿಸ್ಟರ್ಗಳಿಗೆಲ್ಲ ಬುದ್ಧಿ ಹೇಳಿ ಅಂತ ಅವರು ಮೀಟಿಂಗ್ ಮಾಡೋರು ಇದ್ದಾರೆ. ಇದರ ನಡುವೆ Kharge ಅವರು ಸೈಲೆಂಟ್, ಒಂದು ಮಾತಿಲ್ಲದೆ ಅದಕ್ಕೆ ರಿಯಾಕ್ಷನ್ ಕೊಡದೆ ಡೆಲ್ಲಿಗೆ ಹಾರಿದ್ದಾರೆ. ದಿಢೀರ್ ಅಂತ ಅಲ್ಲಿ ರಿಯಾಕ್ಷನ್ ಬರ್ತಿದ್ದ ಹಾಗೆ ಇಲ್ಲಿದ್ದವರು ಡೆಲ್ಲಿಗೆ ಹಾರಿದ್ದೆ ಯಾಕೆ? ಹಾಗಾದ್ರೆ ಸಿದ್ದರಾಮಯ್ಯನವರ ಈ ಅನೌನ್ಸ್ಮೆಂಟು ಹೈಕಮಾಂಡ್ ಇರುಸು ಮುರುಸಿಗೆ ಕಾರಣ ಆದಂತೆ ಕಾಣಿಸ್ತಾ ಇದೆ. ನಮ್ಮನ್ನ ಕೇಳದೆ ಇಂಥ ಘೋಷಣೆಯನ್ನ ಅದು ಡೆಲ್ಲಿಲಿ ಯಾಕೆ ಮೊಳಗಿಸಿದ್ರಿ ಅನ್ನೋ ರೀತಿಯ ಬೆಳವಣಿಗೆಗಳ ಇವು. ಒಟ್ನಲ್ಲಿ ಸಿದ್ದರಾಮಯ್ಯನವರು ಈಗ ಕರೆಕ್ಟ್ ಟೈಮಲ್ಲಿ ಯಾಕೆ ಘೋಷಣೆ ಮಾಡಿದ್ರು? ಅವ್ರ ಸ್ಟ್ರಾಟಜಿ ಇಷ್ಟೇ. ಹಿಂದುಳಿದ ವರ್ಗದ ಒಬ್ಬ ಮೇರು ನಾಯಕ, ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ನಾಯಕ, ಡೌಟ್ ಇಲ್ಲ ಈಗಿರೋರಲ್ಲಿ. ಬಿಹಾರದ ಎಲೆಕ್ಷನ್, ಬಿಹಾರದಲ್ಲಿ ಹಿಂದುಳಿದ ವರ್ಗಗಳ ಮತ ಬಹಳ ದೊಡ್ಡದು, ಬಹಳ ದೊಡ್ಡದು, ನಿರ್ಣಾಯಕವಾದದ್ದು. ಈ ಟೈಮಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಏನು ಮಾಡೋಕ್ಕಾಗಲ್ಲ. ಹೈಕಮಾಂಡು ಇನ್ನೆರಡು ತಿಂಗಳ ಎಲೆಕ್ಷನ್ ಮುಗಿಯೋ ತನಕ ಏನು ಮಾಡೋಕ್ಕಾಗಲ್ಲ. ಆ ಡೆಡ್ಲೈನ್ ಇರೋದು ಆವಾಗಲೇ ಅಲ್ವಾ, ಅಕ್ಟೋಬರ್ ನವೆಂಬರ್. ಅಲ್ಲಿ ತನಕ ಸಿದ್ದರಾಮಯ್ಯನವ್ರಿಗೆ ಟೈಮು ಇದೆ. ಈಗಲೇ ಏನು ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಅಲ್ಲೂ ಒಂದು ರಾಂಗ್ ಮೆಸೇಜ್ ಹೋಗ್ಬಿಡ್ಬೋದು ಸಿದ್ದರಾಮಯ್ಯನವರ ಬಗ್ಗೆ. ಹೇಳಿ ಕೇಳಿ ಜಾತಿ ಗಣತಿ ಅದು ಇದು ಅಂತ ಇನಿಷಿಯೇಟಿವ್ ತಗೊಂಡವ್ರು ಬೇರೆಯವರು. ಹಾಗಾಗಿ ಕರೆಕ್ಟ್ ಟೈಮ್ ನೋಡಿಕೊಂಡು ಕಲ್ಲು ಹೊಡೆದಿದ್ದಾರೆ ಸಿದ್ದರಾಮಯ್ಯನವರು. ಈ ಟೈಮಲ್ಲಿ ನಾನು ಅನೌನ್ಸ್ ಮಾಡಿಬಿಟ್ರೆ ಅವ್ರು ಹೇಳಿದ ತಪ್ಪು ಅಂತ Kharge ಅವರಾಗ್ಲಿ Rahul Gandhi ಅವರಾಗ್ಲಿ ಈಗಲೇ ತಿದ್ದಕ್ಕೂ ಆಗಲ್ಲ, ಬಿಹಾರದ ಭಯ ಇರುತ್ತೆ. ಹಾಗಾಗಿ ರೈಟ್ ಟೈಮ್ ನೋಡಿಕೊಂಡು ಡೆಲ್ಲಿಯಲ್ಲಿಯೇ ಯಾರನ್ನು ಮೀಟ್ ಆಗದಿದ್ರು ಅಲ್ಲೇ ಕೂತ್ಕೊಂಡು ಅನೌನ್ಸ್ ಮಾಡಿದ್ದು ಅವರ ಪಕ್ಕಾ ಸ್ಟ್ರಾಟಜಿ ಅನ್ನೋದು ಗೊತ್ತಾಗ್ತಿದೆ. ಆದ್ರೆ ಇದು ರಾಂಗ್ ಮೆಸೇಜ್ ಹೋಗುತ್ತೆ, ಮತ್ತೊಂದು ಇನ್ನೊಂದು ಅಂತ Dkshivakumar ಅವರು ಸಿಡ್ದಿದ್ರೆ Kharge ಅವರು ದಿಢೀರಂತ ಡೆಲ್ಲಿಗೆ ಧಾವಿಸಿದ್ದಾರೆ. ಹಾಗಾಗಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ ಸಿದ್ದರಾಮಯ್ಯನವರ ಪ್ಲಾನ್ ಏನು, Dkshivakumar ಅವರ ಮುಂದಿನ ನಡೆ ಏನು ಅನ್ನೋದ್ರ ಸ್ಪಷ್ಟ ಚಿತ್ರಣ ಈಗ ಸಿಗ್ತಾ ಇರೋದು. ಇದ್ರ ನಡುವೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಿದೆ. ಸತೀಶ್ ಜಾರಕಿಹೊಳಿ ನಿವಾಸಕ್ಕೆ ಬೆಳಗ್ಗೆ ಇವತ್ತು ಈ ಘೋಷಣೆ ಎಲ್ಲ ಮೊಳಗೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಏನೇನು ಆಗ್ತಿದೆ ಅಂತ ಕೈಪಾಳಿದ ಒಳಗಡೆ. ಸತೀಶ್ ಜಾರಕಿಹೊಳಿ ಮನೆಗೆ ಡಿ ಕೆ ಪರಮಾಪ್ತ ಶಾಸಕರು ಬಂದಿದ್ದು ಯಾಕೆ ನೋಡಿ, ಐದು ವರ್ಷ ನಾನೇ ಸಿ ಎಂ ಅನ್ನೋ ಹೇಳಿಕೆ ಅಲ್ಲಿ ಮೊಳಗಿದೆ, ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಬೆಳ್ಳಂ ಬೆಳಗ್ಗೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮನೆಗೆ ಕುಣಿಗಲ್ ರಂಗನಾಥ್ ಅವರು, ಎಚ್ ಸಿ ಬಾಲಕೃಷ್ಣ ಅವರು, ಇವರೆಲ್ಲ ಡಿ ಕೆನೇ ಸಿ ಎಂ ಅಂತ ಓಪನ್ ಆಗಿ ಘೋಷಿಸ್ತಿರುವಂತಹ ಶಾಸಕರು ಡಿ ಕೆ ಪರಮಾಪ್ತರು ಬಂದಿದ್ದಾರೆ. ಅನಿಲ್ ಚಿಕ್ಕಮಾದು, ಬಸವಂತಪ್ಪ, ಯೂಸುಫ್ ಪಠಾಣ್, ತರೀಕೆರೆ ಶ್ರೀನಿವಾಸ್ ಇನ್ನಿತರರೆಲ್ಲ ಬಂದು ಸೇರಿ ಮೀಟಿಂಗ್ ನಡೆದಿದೆ. ಇದ್ಯಾಕೆ ಹಾಗಾದ್ರೆ ಏನೋ ಒಂದು ಫೈನಲ್ ಡೀಲ್ ಪ್ರಯತ್ನ ನಡೀತಾ ಇದೆಯಾ? ಇವ್ರ ಕಡೆಯಿಂದ ನಡೀತಿದೆಯೋ ಅವ್ರ ಕಡೆಯಿಂದ ನಡೀತಿದೆಯೋ? ಅಲ್ಲಿ ಮೀಟಿಂಗ್ ಆಗತ್ತೆ. ಅದು ಕೂಡ ಒಂದ್ ರೀತಿಯಲ್ಲಿ ಒಂದೇ ಪಕ್ಷದಲ್ಲಿರೋ ಬದ್ಧ ವೈರಿಗಳು ಅಂತಾನೆ ಹೇಳ್ಬೋದು. Dkshivakumar, ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿರೋದೇ, ಅದು ಓಪನ್ ಸೀಕ್ರೆಟ್. ಅವ್ರ ಬಳಿಗೆ ಇವ್ರ ಆಪ್ತರು ಯಾಕೆ ಬಂದ್ರು? ಮಧ್ಯಾಹ್ನ ನೋಡಿದ್ರೆ ಸಿದ್ದರಾಮಯ್ಯನವರ ಅನೌನ್ಸ್ಮೆಂಟ್, Kharge ಅವ್ರ ಮನೆಗೆ ಇವರೆಲ್ಲ ಓಡೋಡಿ ಧಾವಿಸಿ ಹೋಗಿದ್ದು. ಸೊ ಕೈಪಾಳ್ಯದಲ್ಲಿ ಏನೋ ಒಂದು ಡೆವಲಪ್ಮೆಂಟ್ನ ಸ್ಪಷ್ಟ ಸುಳಿವು ಕೊಡ್ತಿರೋ ಬೆಳವಣಿಗೆಗಳು. ಕೈಪಾಳ್ಯದಲ್ಲಿ ಬೆಳವಣಿಗೆಗಳು ತಾರಕಕ್ಕೇರಿವೆ, ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಅನ್ನೋದ್ರ ಕ್ಲಿಯರ್ ಪಿಕ್ಚರ್ ಇವತ್ತಿನ ಘೋಷಣೆಯ ಉದ್ದೇಶ ಕೂಡ ಕಾಣಿಸ್ತಾ ಇದೆ. ಇದು ಯಾಕೋ ಕೈ ತಪ್ಪು ಹೋಗೋ ಮೊದಲು ನಾನು ಹೈಕಮಾಂಡ್ಗೆ ಬಿಸಿ ತಟ್ಟಿಸಬೇಕು ಅನ್ನೋ ರೀತಿಯಲ್ಲಿ ಡೆಲ್ಲಿಯಲ್ಲಿ ಕೂತು ಮಾತನಾಡಿರೋದಿರಬಹುದು. ಲಾಸ್ಟಲ್ಲಿ ಒಂದು ಮಾತು ಸೇರಿಸ್ಕೊಂಡು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ, ಬಟ್ ನಾನೇ ಸಿ ಎಂ. ಈ ಘೋಷಣೆಯ ಹಿಂದಿನ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ. ಎಲ್ಲಿ ತನಕ ಬಂದಿರಬಹುದು ಸಿ ಎಂ ಕುರ್ಚಿಯ ಫೈಟ್ ಅನ್ನೋದು.
ನಾನೇ ಸಿ ಎಂ ಅನ್ನೋದನ್ನ ಇಲ್ಲೊಮ್ಮೆ ಅಲ್ಲೊಮ್ಮೆ ಡೆಲ್ಲಿಯಲ್ಲೊಮ್ಮೆ ಪದೇ ಪದೇ ರಿಪೀಟ್ ಮಾಡ್ತಾರೆ ಅಂದ್ರೆ ಟಚ್ ಮಾಡಬೇಡಿ ಹುಷಾರ್ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ ಅಂತ ಅರ್ಥ ಮುಖ್ಯಮಂತ್ರಿಗಳು. Kharge ಅವರು ಇಷ್ಟು ಟೆನ್ಷನ್ ಅಲ್ಲಿ ಧಾವಿಸಿದ್ದಾರೆ ಅಂದ್ರೆ ಹೈಕಮಾಂಡ್ ಲೆಕ್ಕಾಚಾರ ಏನೋ ಒಂದು ನಡೀತಾ ಇದೆ ಅಂತ ಅರ್ಥ. ಕಾದ್ ನೋಡ್ಬೇಕು ಈಗ ಮುಂದಿನ ರಿಯಾಕ್ಷನ್ಗಳು ಹೇಗೆ ಬರ್ತವೆ ಡಿ ಕೆ ಕಡೆಯಿಂದ, Kharge ಅವ್ರ ಕಡೆಯಿಂದ, ಬೇರೆ ಬೇರೆ ನಾಯಕರ ಕಡೆಯಿಂದ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.